ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Asianet Suvarna News. ನಾನು ಭಾವನಾ ನಾಗಯ್ಯ. ಸಿಎಂಗೆ ಇವತ್ತು ಬಿಗ್ ಡೇ, ಅವರ ಜೀವನದಲ್ಲೇ ಇದು ಬಿಗ್ ಡೇ. ಇನ್ನು ಎರಡು ಗಂಟೆಯಲ್ಲೇ ರಾಜಕೀಯ ಭವಿಷ್ಯ siddaramaiah ಅವರದ್ದು ನಿರ್ಧಾರ ಆಗತ್ತೆ. ಮುಡಾ ತನಿಖೆಯಿಂದ ಬಚಾವಾಗ್ತಾರಾ ಅಥವಾ ಮೇಲ್ಮನವಿ ಸಲ್ಲಿಸಬೇಕಾದ ಅನಿವಾರ್ಯತೆ ಬರುತ್ತಾ? ಸದ್ಯಕ್ಕೆ ಎಲ್ಲರ ಚಿತ್ತ ಹೈಕೋರ್ಟ್ನತ್ತ. siddaramaiah ಪಾಲಿಗೆ ಇವತ್ತು ಬಿಗ್ ಡೇ. ಹೈಕೋರ್ಟ್ ತೀರ್ಪಿನತ್ತ ಇಡೀ ರಾಜ್ಯದ ಜನರು ಚಿತ್ತ ಹರಿಸ್ತಾ ಇದ್ದಾರೆ. ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಸರಿಯಾಗಿ ಎರಡು ಗಂಟೆಗಳು ಬಾಕಿ ಇದೆ, ಅಂದ್ರೆ ಟೂ ಅವರ್ಸ್, ಎರಡು ತಾಸು ಬಾಕಿ ಇದೆ. ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಹೈಕೋರ್ಟ್ನಿಂದ ಮಹತ್ವದ ತೀರ್ಪು ಹೊರಗೆ ಬರುತ್ತೆ. ಅದು ಯಾರಿಗೆ ಸಿಹಿ ಯಾರಿಗೆ ಕಹಿ ಅನ್ನೋದು ಸದ್ಯದ ಕುತೂಹಲ. ದೂರುದಾರರಿಗೆ ಸಿಹಿ ಸಿಗುತ್ತಾ ಕಹಿ ಸಿಗುತ್ತಾ? siddaramaiah ಅವರ ಪಾಲಿಗೆ ಏನ್ ಸಿಗುತ್ತೆ? ಹೈಕೋರ್ಟ್ನಿಂದ ಮಹತ್ವದ ತೀರ್ಪು ಹೊರಬರೋದಿದೆ. siddaramaiah ಅವರ ರಾಜಕೀಯ ಇತಿಹಾಸದಲ್ಲಿ ಕ್ಲೀನ್ ಸರ್ಕಾರ ನಡೆಸಿದ ಹೆಗ್ಗಳಿಕೆಯನ್ನ ಅವರು ಎರಡ್ ಸಾವಿರದ ಹದಿಮೂರು ಹದಿನೆಂಟರಲ್ಲಿ ಪಡೆದುಕೊಂಡಿದ್ರು. ಆದ್ರೆ ಈ ಬಾರಿ ಆರಂಭದಲ್ಲೇ ಮೂಡ ಹಗರಣ ಕೊರಳಿಗೆ ಸುತ್ತಕೊಂಡಿದೆ. ಸಿಎಂ siddaramaiah ಗೆ ಪ್ರಾಸಿಕ್ಯೂಷನ್ ಡವಡವ. ಹೈಕೋರ್ಟ್ ಹೈ ವೋಲ್ಟೇಜ್ ತೀರ್ಪಿನತ್ತ ರಾಜ್ಯದ ಜನರ ಚಿತ್ತ. ಕ್ಷಣ ಕ್ಷಣದ ಅಪ್ಡೇಟ್ಸ್ ಅನ್ನ Asianet Suvarna News ನಲ್ಲಿ ನೀವು ನೋಡ್ತಾ ಹೋಗಬಹುದು. ಈಗ ಕರೆಕ್ಟ್ ಆಗಿ ಎರಡು ತಾಸಿನ ಸಮಯ ಬಾಕಿ ಉಳಿದಿದೆ. ವಾದ ಪ್ರತಿವಾದಗಳು ನಿರಂತರವಾಗಿ ನಡೆದವು. ಸಿಎಂ siddaramaiah ಪಾಲಿಗೆ ಇವತ್ತು ಬಿಗ್ ಡೇ. ಸಿಎಂಗೆ ರಿಲೀಫ್ ಸಿಗುತ್ತಾ, ಸಿಂಹಾಸನಕ್ಕೆ ಕುತ್ತು ಬರುತ್ತಾ? ಮುಡಾ ಹಗರಣದಲ್ಲಿ ಪ್ರಾಸಿಕ್ಯೂಷನ್ ನಿರ್ಧಾರನ ಸಿಎಂ ಪ್ರಶ್ನಿಸಿ ನ್ಯಾಯಾಲಯದ ಮೆಟ್ಟಿಲು ಹತ್ತಿದ್ರು. ಸುದೀರ್ಘವಾದ ವಾರ ವಾದ ಪ್ರತಿವಾದವನ್ನ ನ್ಯಾಯಾಲಯ ಆಲಿಸಿದೆ. ರಾಜ್ಯಪಾಲರ ಆದೇಶ ಸರಿಯೋ ತಪ್ಪೋ ಅನ್ನೋ ಆದೇಶ ಇವತ್ತು ಹೊರಗೆ ಬೀಳುತ್ತೆ. ನ್ಯಾಯಮೂರ್ತಿ ನಾಗಪ್ರಸನ್ನ ಪೀಠದಿಂದ ಸಿಎಂ ಅರ್ಜಿಯ ಕುರಿತು ತೀರ್ಪು. ಸಿಎಂ siddaramaiah ಪಾಲಿಗೆ ಇವತ್ತು ಮಹತ್ವದ ದಿನ. ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಆದೇಶ ಪ್ರಕಟಿಸುತ್ತೆ ನ್ಯಾಯಾಲಯ. ನ್ಯಾಯಮೂರ್ತಿ ನಾಗಪ್ರಸನ್ನ ಪೀಠದಿಂದ ಸಿಎಂ ಅರ್ಜಿ ಕುರಿತು ಆದೇಶ. ಮುಡಾ ಕೇಸ್ ಕುರಿತು ರಾಜ್ಯಪಾಲರ ತನಿಖೆಯ ಆದೇಶ ಪ್ರಶ್ನಿಸಿ ಸಿಎಂ ನ್ಯಾಯಾಲಯದ ಮೆಟ್ಟಿಲು ಹತ್ತಿದ್ರು. ಸಿಎಂ siddaramaiah ಗೆ ಬಿಗ್ ರಿಲೀಫ್ ನೀಡುತ್ತಾ ಹೈಕೋರ್ಟ್ ಅಥವಾ ಸುಪ್ರೀಂ ಕೋರ್ಟ್ನತ್ತ ಮುಖ ಮಾಡೋ ಹಾಗೆ ಮಾಡುತ್ತಾ ಈ ತೀರ್ಪು?
ಮೂರು ಜನ ದೂರುದಾರರ ಪ್ರಭ ಪರವಾಗಿ ವಾದ ಮಂಡನೆಯಾಗಿತ್ತು. ಅದಾದ ಮೇಲೆ ಸಿಎಂ ಪರವಾಗಿ ವಾದ ಮಂಡನೆ, ರಾಜ್ಯಪಾಲರ ಪರವಾಗಿ ವಾದ ಮಂಡನೆ. ಟಿಜೆ ಅಬ್ರಹಾಂ ದೂರು ಸಲ್ಲಿಸಿದ ನಂತರ ರಾಜ್ಯದಲ್ಲಿ ಮೂಡ ಹಗರಣದ ಕುರಿತಾಗಿ ರಾಜ್ಯಪಾಲರು ನೀಡಿದ ಆದೇಶ ದೊಡ್ಡ ಮಟ್ಟಕ್ಕೆ ಚರ್ಚೆಯಾಯಿತು. ಮೂಡ ಹಗರಣವೇ ಬಿಜೆಪಿ ಮತ್ತು ಜೆಡಿಎಸ್ಗೆ ದೊಡ್ಡ ಅಸ್ತ್ರವಾಗಿ ಸಿಕ್ಕಿತ್ತು. ಪಾದಯಾತ್ರೆ ಹೋದ್ರು, ಅಧಿಕಾರ ಬಳಸಿಕೊಂಡು ಸೈಟುಗಳನ್ನ ಪಡೆದುಕೊಳ್ಳಲಾಗಿದೆ ಅನ್ನೋ ಆರೋಪನ ಪ್ರತಿಪಕ್ಷಗಳು ಮಾಡಿದ್ವು. ರಾಜ್ಯಪಾಲರಿಗೆ ಟಿಜೆ ಅಬ್ರಹಾಂ ದೂರನ್ನ ಕೊಡ್ತಾರೆ. ಅವರ ಪರವಾಗಿ ರಂಗನಾಥ್ ರೆಡ್ಡಿ ಅವರು ವಾದ ಮಂಡನೆ ಮಾಡ್ತಾರೆ. ಸ್ನೇಹಮಯಿ ಕೃಷ್ಣ ಪರ ಲಕ್ಷ್ಮೀ ಅಯ್ಯಂಗಾರ್ ಅವರು ವಾದ ಮಂಡನೆ ಮಾಡ್ತಾರೆ. ಪ್ರದೀಪ್ ಪರ ಪ್ರಭುಲಿಂಗ ನಾವದಗಿ ವಾದ ಮಂಡನೆ ಮಾಡ್ತಾರೆ. ರಾಜ್ಯಪಾಲರ ಪರ ತುಷಾರ್ ಮೆಹ್ತಾ ತಮ್ಮ ವಾದ ಮಂಡಿಸ್ತಾರೆ. ರಾಜ್ಯಪಾಲರ ನಡೆ ಸರಿ ಇದೆ ಅನ್ನೋ ವಾದ ಮಂಡನೆ ಮಾಡ್ತಾರೆ. siddaramaiah ಪರ ಅಭಿಷೇಕ್ ಮನು ಸಿಂಘ್ವಿ ತಮ್ಮ ವಾದ ಮಂಡನೆ ಮಾಡ್ತಾರೆ. ಎಲ್ಲ ವಾದ ಪ್ರತಿವಾದವನ್ನ ಆಲಿಸಿದ ನಂತರ ನ್ಯಾಯಾಲಯ ಇವತ್ತು ಹನ್ನೆರಡು ಗಂಟೆಗೆ ತೀರ್ಪನ್ನ ಕಾಯ್ದಿರಿಸಿದೆ. ಟಿಕ್ ಟಿಕ್ ಆರಂಭ ಆಗಿದೆ. ಸದ್ಯಕ್ಕೆ siddaramaiah ಅವರ ಎದೆಯಲ್ಲಿ ಡವಡವ. ಅವರ ಜೀವನದಲ್ಲಿ, ಅವರ ರಾಜಕೀಯ ಜೀವನದಲ್ಲಿ ಹಿಂಗಿದ್ದೊಂದು ಆರೋಪ ಈ ಹಿಂದೆ ಎದುರಿಸಿರ್ಲಿಲ್ಲ. ಸರ್ಕಾರದ ಆರಂಭದಲ್ಲೇ ಹಿಂಗಿದ್ದೊಂದು ಆರೋಪ ಅವರನ್ನ ಸುತ್ಕೊಳ್ತು. ವೀಕ್ಷಕರೇ, ಎರಡು ತಾಸು ಅಂದ್ರೆ ಎರಡು ಗಂಟೆ ಬಾಕಿ ಇದೆ. ಹನ್ನೆರಡು ಗಂಟೆಗೆ ತೀರ್ಪು ಪ್ರಕಟ ಆಗತ್ತೆ. ಅಲ್ಲಿಯವರೆಗಿನ ಕ್ಷಣ ಕ್ಷಣದ ಅಪ್ಡೇಟ್ಸ್ ಅನ್ನ Asianet Suvarna News ನಲ್ಲಿ ನೀವು ನಿರಂತರವಾಗಿ ನೋಡ್ತಾ ಹೋಗಬಹುದು. ರಾಜಕೀಯದಲ್ಲೂ ಕೂಡ ಬಹಳಷ್ಟು ಇಂಪ್ಯಾಕ್ಟ್ ಮಾಡುತ್ತೆ ಇವತ್ತಿನ ತೀರ್ಪು. ಅದರ ಜೊತೆಗೆ siddaramaiah ಅವರ ಜೀವನ, ರಾಜಕೀಯ ಜೀವನದ ಮೇಲೂ ಇದರ ಇಂಪ್ಯಾಕ್ಟ್ ಜೋರಾಗಿ ಇರುತ್ತೆ. ನ್ಯಾಯಾಲಯ ಏನ್ ನಿರ್ಧಾರ ತೆಗೆದುಕೊಳ್ಳುತ್ತೆ ಅನ್ನೋದು ಸದ್ಯಕ್ಕೆ ಕುತೂಹಲ ಮೂಡಿಸ್ತಾ ಇರುವಂತಹ ವಿಷಯ. ನಮ್ಮ ಜೊತೆ ಮಾತನಾಡೋದಕ್ಕೆ ಅತಿಥಿಗಳಿದ್ದಾರೆ. ಮೊದಲಿಗೆ ನಮ್ಮ ರಾಜಕೀಯ ವಿಶ್ಲೇಷಕರಾದ ಪ್ರಶಾಂತ್ ನಾತು ಇದ್ದಾರೆ. ಪ್ರಶಾಂತ್, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you.
ಹಾಗೆ ಈ ಪ್ರಕರಣದಲ್ಲಿ ದೂರುದಾರರಾಗಿರುವಂತಹ ಸ್ನೇಹಮಯಿ ಕೃಷ್ಣ ಅವರು ನಮ್ಮೊಂದಿಗಿದ್ದಾರೆ. ಸ್ನೇಹಮಯಿ ಕೃಷ್ಣ ಅವರೇ, ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ. ಹಾಗೆ ದೂರುದಾರರಾದಂತಹ ಪ್ರದೀಪ್ ಅವರು ನಮ್ಮನ್ನ ಜಾಯ್ನ್ ಆಗಿದ್ದಾರೆ.
ನಮಸ್ಕಾರ.
ಪ್ರದೀಪ್ ಅವರೇ, ನಿಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ.
ದೂರುದಾರರನ್ನ ಮಾತನಾಡಿಸೋದಕ್ಕೆ ಮುಂಚೆ ಪ್ರಶಾಂತ್, ಇವತ್ತು ಇನ್ ಎರಡು ಗಂಟೆ ಎರಡು ತಾಸು ಬಾಕಿ ಇದೆ. ರಾಜ್ಯದಲ್ಲಿ ಸಂಚಲನ ಸೃಷ್ಟಿಸಿರೋ ಪ್ರಕರಣ ಏನನ್ನಿಸ್ತಿದೆ?
ಅವನು ನೋಡಿ, ನಿಶ್ಚಿತವಾಗಿ ಕಳೆದ ಒಂದೂವರೆ ಎರಡು ತಿಂಗಳುಗಳಿಂದ ಮೂಡಾ ಬಗ್ಗೆ ಸಾಕಷ್ಟು ಚರ್ಚೆ ಪಬ್ಲಿಕ್ ಡೊಮೇನ್ನಲ್ಲೂ ಆಗಿದೆ. ದೂರುದಾರರು ಸ್ನೇಹಮಯಿ ಕೃಷ್ಣ, ಟಿ ಜೆ ಅಬ್ರಹಾಂ ಮತ್ತು ಪ್ರದೀಪ್ ಕೊಟ್ಟಿರ್ತಕ್ಕಂಥ ದೂರನ್ನು ಆಧರಿಸಿ ರಾಜ್ಯಪಾಲರು ಮುಖ್ಯ ಕಾರ್ಯದರ್ಶಿಗಳಿಗೆ ಪತ್ರ ಬರೆದ ನಂತರ ಏನೊಂದು ಸಂಚಲನ ಶುರುವಾಗಿತ್ತು, ಅದರ ಒಂದು ತಾರ್ಕಿಕ ಅಂತ್ಯ ನನಗನ್ಸುತ್ತೆ ಇಂಟ್ರೀಮ್ ತಾರ್ಕಿಕ ಅಂತ್ಯ ಅನ್ಬೋದು. ಯಾಕಂದರೆ matter will again go to Supreme Court, but high court ಇದನ್ನು ಹೇಗೆ ವ್ಯಾಖ್ಯಾನಿಸುತ್ತೆ ಅಂತಕ್ಕಂಥದ್ರ ಬಗ್ಗೆ ಸಾಕಷ್ಟು ಕುತೂಹಲ ಇದೆ.
hmm hmm hmm
ಯಾಕಂದರೆ ಮುಖ್ಯಮಂತ್ರಿಗಳ ಪರ ಸಹಜವಾಗಿ ಅಭಿಷೇಕ್ ಮನು ಸಿಂಘ್ವಿ ಕೋರ್ಟ್ನಲ್ಲಿ ಸುದೀರ್ಘವಾದ ಮಂಡನೆಯನ್ನು ಮಾಡಿದರು. ಯಾವ ಹಂತದಲ್ಲೂ ಕೂಡ ಮುಖ್ಯಮಂತ್ರಿಗಳು ಮೌಖಿಕ ಲಿಖಿತ ಆದೇಶವನ್ನು ಮೂಡಾದಲ್ಲಿ ಸೈಟ್ಗಳಿಗೆ ಸಂಬಂಧಪಟ್ಟಂತೆ ಮಾಡಿಲ್ಲ. ಮುಖ್ಯಮಂತ್ರಿಗಳ ಪತ್ನಿ ಸಹಜವಾಗಿ ಅವರ ಸಹೋದರನಿಂದ ಬಂದಿರತಕ್ಕಂಥ ಕುಂಕುಮದ ರೂಪದಲ್ಲಿ ಬಂದಿರತಕ್ಕಂಥ ಭೂಮಿಗೆ ಕಳೆದುಕೊಂಡರು, ಅದಕ್ಕೆ ಪ್ರತಿಯಾಗಿ ಹದಿನಾಲ್ಕು ಸೈಟ್ಗಳನ್ನು ತೆಗೆದುಕೊಂಡಿದ್ದಾರೆ. ಇದರಲ್ಲಿ ಮುಖ್ಯಮಂತ್ರಿಗಳ ಪಾತ್ರ ಏನು, ಅವ್ರ ಬಗ್ಗೆ ತನಿಖೆ ಮಾಡಬೇಕಾಗಿರ್ತಕ್ಕಂಥ ಅವಶ್ಯಕತೆ ಏನು ಅಂತಕ್ಕಂಥದ್ದು ಅಭಿಷೇಕ್ ಮನು ಸಿಂಘ್ವಿ ಸುದೀರ್ಘವಾದವನ್ನು ಮಂಡಿಸಿದ್ದಾರೆ. ಅವರ ವಿರುದ್ಧವಾಗಿ ಬಂದಿರತಕ್ಕಂಥ ವಾದದಲ್ಲಿ ಈಗ ಸ್ನೇಹಮಯಿ ಕೃಷ್ಣ ಪರವಾಗಿ, ಪ್ರದೀಪ್ ಪರವಾಗಿ, ಟಿ ಜೆ ಅಬ್ರಹಾಂ ಪರವಾಗಿ ಮತ್ತು ರಾಜ್ಯಪಾಲರ ಪರವಾಗಿ ತುಷಾರ್ ಮೆಹ್ತಾ ವಾದ ಮಂಡನೆಯ ಸಂದರ್ಭದಲ್ಲಿ ಮೆರಿಟ್ಸ್ ಆಫ್ the ಕೇಸ್ಗಳ ಬಗ್ಗೆ ಕೂಡ ಸಾಕಷ್ಟು ವಾದ ಪ್ರತಿವಾದ ನಡೆದಿದೆ. ಅವ್ರು ಹೇಳ್ತಾ ಇರ್ತಕ್ಕಂಥದ್ದು, ಇಲ್ಲ, ತೊಂಬತ್ತೆಂಟರಲ್ಲಿ ಡಿನೋಟಿಫಿಕೇಷನ್ ಮಾಡಿರ್ತಕ್ಕಂಥ ಸಂದರ್ಭದಲ್ಲೇ ಅವರು ಉಪಮುಖ್ಯಮಂತ್ರಿಯಾಗಿದ್ದರು, ಎರಡು ಸಾವಿರದ ನಾಲ್ಕರಲ್ಲಿ ಅವರು ಉಪಮುಖ್ಯಮಂತ್ರಿಯಾಗಿದ್ದರು ಅವರ ಮಲ್ಲಿಕಾರ್ಜುನ್ ಸ್ವಾಮಿ ಈ ಭೂಮಿಯನ್ನು ಕೊಂಡ್ಕೊಳ್ತಕ್ಕಂಥ ಸಂದರ್ಭದಲ್ಲಿ, ಮತ್ತು ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಈ ಒಂದು ಬದಲಿ ನಿವೇಶನದ ಪ್ರಕ್ರಿಯೆಯ ಪೂರ್ಣಗೊಂಡಿತ್ತು.
ಹ್ಮ್ ಹ್ಮ್
ಇಪ್ಪತ್ತೊಂದರಲ್ಲಿ ಬಿ ಜೆ ಪಿ ಸರ್ಕಾರ ಇದ್ದಾಗ ಇದು ಬಂದಿದ್ದರೂ ಕೂಡ ಸ್ವತಃ ಸಿದ್ದರಾಮಯ್ಯನವರ ಪುತ್ರ ಮೂಡಾದ ಸದಸ್ಯರಾಗಿದ್ದರು.
ಹ್ಮ್ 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 ಹ್ಮ್
ಹೀಗಾಗಿ ಅಲ್ಲೊಂದು ಕಾನ್ಫ್ಲಿಕ್ಟ್ ಆಫ್ ಇಂಟ್ರೆಸ್ಟ್ ಬರುತ್ತೆ.
ಹ್ಮ್ ಹ್ಮ್
ಮತ್ತು ನಾವು ಬೆಳಗ್ಗೆ ಕೂಡ ಚರ್ಚೆ ಮಾಡಿದ್ವಿ, ಎಲ್ಲೋ ನಿಮಗೆ ದಾಬಸ್ಪೇಟೆ ಹತ್ರ ಭೂಮಿ ಕಳ್ಕೊಂಡ್ರೆ ಡಾಲರ್ಸ್ ಕಾಲನಿಯಲ್ಲಿ ಭೂಮಿ ಕೊಡಬೇಕಾ ಅಂತಕ್ಕಂಥದ್ದು ಮೂಲಭೂತವಾಗಿರ್ತಕ್ಕಂಥ ಪ್ರಶ್ನೆ.
ಹ್ಮ್
ಎರಡು, ನನಗನ್ಸುತ್ತೆ ಮೇಲ್ನೋಟಕ್ಕೆ ಎರಡು ತನಿಖೆಯ ಭಾಗ ಅಂತ ಬಂದರೆ, ಒಂದು ಡಿನೋಟಿಫಿಕೇಷನ್ ಆದಾಗ ಏನಾಯಿತು, ಇನ್ನೊಂದು ಈ ಹದಿನಾಲ್ಕು ಸೈಟ್ಗಳನ್ನು ಕೊಟ್ಟಾಗ ಅದು ತಮ್ಮ ಪ್ರಭಾವವನ್ನು ಬಳಸಿ ತೆಗೆದುಕೊಂಡ್ರ ಅಂತಕ್ಕಂಥದ್ದು ಒಂದು ಪ್ರಶ್ನೆ ಬರುತ್ತೆ. ಅದು ತನಿಖೆಯ ಭಾಗ ಇರ್ಬೋದು.
ರೈಟ್. ಹ್ಮ್ ಹ್ಮ್ ಹ್ಮ್
ಆದರೆ ನಿಶ್ಚಿತವಾಗಿ ಇವತ್ತು ಯಾವುದೇ ತೀರ್ಪು ಬಂದರೂ ಕೂಡ that will have a bearing on Karnataka politics.
ಹ್ಮ್ ಹ್ಮ್
ಯಾಕಂದರೆ ಒಂದು ವೇಳೆ ಪರವಾಗಿ ಸಿದ್ದರಾಮಯ್ಯನವರ ಪರವಾಗಿ ಸೆಕ್ಷನ್ ಸೆವೆಂಟೀನ್ ಎ ಅಡಿಯಲ್ಲಿ ಕೊಟ್ಟಿದ್ದು ಪ್ರೊಸೀಜರಲ್ ಲ್ಯಾಪ್ಸ್ ಆಗಿದೆ ಅಂತಕ್ಕಂಥದ್ದೇನಾದರೂ ಕೋರ್ಟ್ ಹೇಳಿದರೆ ಸಿದ್ದರಾಮಯ್ಯನವರು ಬಹಳ ದೊಡ್ಡ ನಿರಾಳತೆಯನ್ನು ಅನುಭವಿಸ್ತಾರೆ.
ಹ್ಮ್ ಹ್ಮ್
ಕೋರ್ಟ್ ವಾಪಸ್ ಮ್ಯಾಟ್ರ್ ಸುಪ್ರೀಂ ಕೋರ್ಟ್ಗೆ ಹೋಗ್ಬೋದು, ಆದರೆ ಫಸ್ಟ್ ಕೋರ್ಟ್ ಏನು ಹೇಳುತ್ತೆ ಅನ್ನೋದು ಬಹಳ ಮುಖ್ಯ ಆಗಿರುತ್ತೆ.
ಹ್ಮ್ ಹ್ಮ್
ವ್ಯತಿರಿಕ್ತ ತೀರ್ಪು ಬಂದರೆ ನನಗನ್ಸುತ್ತೆ it will have lot of political consequences.
Hmm ರೈಟ್.
ಈಗ ಕೇಜ್ರಿವಾಲ್, ಹೇಮಂತ್ ಸೊರೇನ್ ಪ್ರಕರಣವನ್ನು ಕೆಲವರು ಉಲ್ಲೇಖಿಸ್ಬೋದು, ಆದರೆ ಅವು ಅವ್ರದ್ದೇ ಸ್ವಂತ ಪಕ್ಷಗಳು, ಇದು ರಾಷ್ಟ್ರೀಯ ಪಕ್ಷ.
ಹ್ಮ್
ಹೀಗಾಗಿ siddaramaiah ನವರ ಮೇಲೆ ಒಂದು ಏನಾದರೂ ತನಿಖೆಗೆ ಆದೇಶ ಬಂದಲ್ಲಿ, ತನಿಖೆ ನಡೆಸ್ಬೋದು ಅಂತಕ್ಕಂಥ ಗ್ರೀನ್ ಸಿಗ್ನಲ್ ಬಂದಲ್ಲಿ ನಾಳೆ ಎಫ್ ಐ ಆರ್ ಆಗುತ್ತೆ. ಎಫ್ ಐ ಆರ್ ಇದ್ದಾಗ ಮುಖ್ಯಮಂತ್ರಿಯಾಗಿ ಮುಂದುವರಿಬೋದಾ?
ಹ್ಮ್ ಹ್ಮ್ ಹ್ಮ್
ಅಗೇನ್ ಗೊತ್ತಿಲ್ಲ ನಂಗೆ ಈಗ ಸೇಮ್ I Krishna ಮತ್ತು ಪ್ರದೀಪ್ ಏನು ಮಾಡ್ತಾರೆ ಅಂತಕ್ಕಂಥದ್ದು.
ಹ್ಮ್ ಹ್ಮ್
ಬಟ್ ನನ್ನ ಗಟ್ ಫೀಲಿಂಗ್ ಹೇಳೋದು, ಅಗೇನ್ ದೂರುದಾರರು ಕೋರ್ಟ್ಗೆ ಹೋಗ್ತಾರೆ ಅಲ್ಲವಾ? ಮುಖ್ಯಮಂತ್ರಿ ಇರುವಾಗ ನೀವು ಅವ್ರ ಅಧೀನದಲ್ಲಿ ಪೊಲೀಸ್ ಇಲಾಖೆ ಇದೆ, ಅಲ್ಲಿಂದ ತನಿಖೆ ಹೇಗೆ ನಡೆಸ್ತೀರಿ? ಇಂಡಿಪೆಂಡೆಂಟ್ ಇನ್ವೆಸ್ಟಿಗೇಷನ್ ನಡೆಸ್ರಿ. ಆ ಇಂಡಿಪೆಂಡೆಂಟ್ ಇನ್ವೆಸ್ಟಿಗೇಷನ್ ಯಾವುದು?
ಹ್ಮ್ ಹ್ಮ್
Again a legal consequence, but it'll have a bearing on politics. ನನಗನ್ಸುತ್ತೆ ಒಂದು ವೇಳೆ ವ್ಯತಿರಿಕ್ತ ತೀರ್ಪು ಬಂದರೆ siddaramaiah ನವರು ಮತ್ತು ಕಾಂಗ್ರೆಸ್ನವರು ಎಷ್ಟು ಆತ್ಮವಿಶ್ವಾಸದಿಂದ ನಾನೇ ಮುಖ್ಯಮಂತ್ರಿ ಆಗಿ ಮುಂದುವರಿತೀನಿ ಅಂತ ಹೇಳ್ತಿದ್ದಾರೆ, ಅಷ್ಟು ಸುಲಭ ಇರಲ್ಲ ಅಂತ ನನಗನ್ಸುತ್ತೆ.
ಹ್ಮ್ ಹ್ಮ್ ಹ್ಮ್
But I not speculate it. ಹನ್ನೆರಡು ಗಂಟೆಗೆ ಘನವೆತ್ತ ನ್ಯಾಯಮೂರ್ತಿಗಳ ಒಂದು ತೀರ್ಪು ಬರೋದಿದೆ. ಅದು ತೀರ್ಪು ಬಂದ ನಂತರ there will be a realistic analysis ಅಂತ.
ಹ್ಮ್ Right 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 Snehamayi Krishna ಅವರು ನಮ್ಮ ಜೊತೆ ಇದ್ದಾರೆ. ಸ್ನೇಹಮಯಿ ಕೃಷ್ಣ ಅವರೇ, ಕೊನೆಯ ಕ್ಷಣದವರೆಗೂ ಕೂಡ ಲಕ್ಷ್ಮೀ ಅಯ್ಯಂಗಾರ್ ಅವರು ತಮ್ಮ ವಾದ ಮಂಡನೆ ಮಾಡ್ತಾ ಇದ್ರು. ಅಭಿಷೇಕ್ ಮನು ಸಿಂಘ್ವಿ ಅವರು ಮಾತನಾಡಿದ ನಂತರವೂ ಕೂಡ ಕೆಲವೊಂದು ಹೈಲೈಟ್ಗಳನ್ನ ಲಕ್ಷ್ಮೀ ಅಯ್ಯಂಗಾರ್ ಅವರು ಮತ್ತೆ ನ್ಯಾಯಾಲಯದ ಮುಂದೆ ತಂದ್ರು. ಒಂದು ಒಂದಷ್ಟು ಪಾಯಿಂಟ್ಗಳನ್ನ ನ್ಯಾಯಾಲಯದ ಮುಂದೆ ಇಟ್ಟರು. ನಿಮ್ಮ ವಿಶ್ವಾಸ ಹೇಗಿದೆ ಇವತ್ತಿನ ತೀರ್ಪಿನ ಬಗ್ಗೆ?
ಮೇಡಮ್, ಖಂಡಿತವಾಗ್ಲೂ ನಮಗೆ ಸಂಪೂರ್ಣವಾಗಿ ವಿಶ್ವಾಸ ಇದೆ. ಯಾಕೆ ಅಂತ ಹೇಳಿದ್ರೆ, ನಾವು ಮಾಡಿರ್ತಕ್ಕಂಥ ಆರೋಪಕ್ಕೆ ಪೂರಕವಾದ ಸಾಕಷ್ಟು ಸಾಕ್ಷ್ಯಗಳನ್ನು ಮತ್ತು ದಾಖಲಾತಿಗಳನ್ನು ಮಾನ್ಯ ನ್ಯಾಯಾಲಯಕ್ಕೆ ಗಮನಕ್ಕೆ ತಂದಿದ್ದೀವಿ ಮತ್ತು ಅದಕ್ಕೆ ಪೂರಕವಾದಂತಹ ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ತೀರ್ಪುಗಳನ್ನು ಕೂಡ ಕೊಟ್ಟಿದ್ದೀವಿ. ಸೊ ಈ ಹಿನ್ನೆಲೆಯಲ್ಲಿ ನಮ್ಮ ಪರವಾಗಿ ತೀರ್ಪು ಬರುತ್ತೆ ಅನ್ನೋ ಒಂದು ವಿಶ್ವಾಸ ಸಂಪೂರ್ಣವಾಗಿರೋದ್ರಿಂದ ಅದೇ ನಿರೀಕ್ಷೆಯಲ್ಲಿ ನಾವಿದ್ದೀವಿ ಮೇಡಮ್.
ಹ್ಮ್ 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 ಹ್ಮ್
ಮತ್ತು ಇಲ್ಲೊಂದು ಮುಖ್ಯವಾಗಿ ನಾನು ಹೇಳೋದು ಬಯಸೋದೇನೆಂದರೆ, ಸೊ ಇವತ್ತು ಯಾವುದೇ ರೀತಿ ತೀರ್ಪು ಬಂದರೂ ಕೂಡ ನನ್ನ ನಮ್ಮ ಖಾಸಗಿ ದೂರರ್ಜಿಗೆ ಯಾವುದೇ ರೀತಿ ಬಾಧಕ ಆಗಲ್ಲ ಅನ್ನೋದು ನನ್ನ ಮತ್ತೊಂದು ವಾದ. ಯಾಕೆ ಅಂತ ಹೇಳಿದ್ರೆ, ಸೊ ನಾವು ಏನು ಮಾನ್ಯ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯಕ್ಕೆ ಸಲ್ಲಿಸಿದ್ದೀವಿ. ಸೊ ಅಲ್ಲಿ ಈ ನಮಗೆ ಅನುಮತಿ ಬೇಕಾಗಿಲ್ಲ, ಈ ಹಂತದಲ್ಲಿ ಅನುಮತಿ ಬೇಕಾಗಿಲ್ಲ ಅಂತಲೇ ನಾವು ಅರ್ಜಿ ಸಲ್ಲಿಸಿದ್ದೀವಿ. ಸೊ ಹೀಗಾಗಿ ಈ ಇವತ್ತು ಏನೇ ತೀರ್ಪು ಬಂದರೂ ಕೂಡ ನಮ್ಮ ಒಂದು ಅರ್ಜಿಗೆ ಸೊ ಬಾಧಕ ಆಗದೆ ಅದು ಮುಂದುವರಿಯೋದಕ್ಕೆ ಒಂದು ಅವಕಾಶ ಸಿಗುತ್ತೆ ಅಂತಲೇ ನಮ್ಮದೊಂದು ನಿರೀಕ್ಷೆ ಇದೆ ಸರ್.
ಅದು ಸ್ನೇಹಮಯಿ ಕೃಷ್ಣ ಅವರೇ, ಇಡೀ ಹೈಕೋರ್ಟ್ ಕೂಡ ಮೆರಿಟ್ಸ್ ಆಫ್ the ಕೇಸಸ್ಸನ್ನು, ಈಗ ನಿಮ್ಮ ದೂರುದಾರರ ಪರ ವಕೀಲರೇ ಇಡೀ ಕೇಸ್ಗಳನ್ನು ಎಳೆ ಎಳೆಯಾಗಿ ಹೈಕೋರ್ಟ್ ಮುಂದೆ ಬಿಚ್ಚಿಟ್ಟಿದ್ದಾರೆ.
ಹೌದು
ಒಂದು ವೇಳೆ ಈಗ ವ್ಯತಿರಿಕ್ತವಾಗಿ ತೀರ್ಪು ಬಂದಲ್ಲಿ ಪ್ರಶ್ನೆ ಬೇರೆ. ಒಂದು ವೇಳೆ siddaramaiah ನವರ ಪರವಾಗಿ ತೀರ್ಪು ಬಂದಲ್ಲಿ ಅದು ಕೆಳ ನ್ಯಾಯಾಲಯದ ಮೇಲೆ ಅದರ ಬೇರಿಂಗ್ ಇರಲ್ಲ ಅಂತ ಅಂತೀರಾ?
ಹೌದು ಸರ್. ಯಾಕೆ ಅಂತ ಹೇಳಿದ್ರೆ, ಇಲ್ಲಿ ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ಏನು ನಡೀತಾ ಇದೆ, ಹದಿನೇಳು ಎಗೆ ಸಂಬಂಧಪಟ್ಟಾಗೆ ಅಲ್ಲಿ ವಿಚಾರಣೆ ನಡೀತಾ ಇದೆ.
ಹ್ಮ್ ಹ್ಮ್
ಸೊ ಆದರೆ ನಾವು ಅರ್ಜಿ ಹಾಕಿರೋದು ಸೆಕ್ಷನ್ ಹತ್ತೊಂಬತ್ತರ ಅಡಿಯಲ್ಲಿ. ಸೊ ನೀವು ಗಮನಿಸಿರ್ಬೋದು, ಒಂದು ವಾದ ವಿವಾದ ಸಂದರ್ಭದಲ್ಲಿ ಮಾನ್ಯ ನ್ಯಾಯಮೂರ್ತಿಗಳೇ ಇದ್ರ ಬಗ್ಗೆ ಒಂದು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಸೊ ಖಾಸಗಿ ದೂರು ಸಲ್ಲಿಸಿದ ಸಂದರ್ಭದಲ್ಲಿ ಅನುಮತಿ ಬೇಕಾಗಿಲ್ಲ, ಸೊ ಮಾನ್ಯ ನ್ಯಾಯಾಧೀಶರು ತನಿಖೆಗೆ ಆದೇಶ ಮಾಡ್ಬೋದು. ಆ ಆದೇಶ ಮಾಡಿದ ನಂತರ ಒಂದು ಮೊಕದ್ದಮೆ ದಾಖಲು ಮಾಡಿದ ನಂತರ ಆ ಪೊಲೀಸರು ಅನುಮತಿ ಕೋರಿ ಅವಾಗ ಪತ್ರ ಬರೀತಾರೆ. ಸೊ ಈ ಹಂತದಲ್ಲಿ ಅನುಮತಿ ಬೇಕು, ಪೂರ್ವ ಅನುಮತಿ ಬೇಕಾಗಿಲ್ಲ ಅನ್ನೋದು ಅಭಿಪ್ರಾಯ. ಸೊ ಮಾನ್ಯ ನ್ಯಾಯಮೂರ್ತಿಗಳಿಂದಲೇ ಬಂದಿರೋದನ್ನ ತಾವು ನಾವು ಎಲ್ಲರೂ ಗಮನಿಸಿದ್ವಿ.
ಒಂದು ಒಂದು ಹಂತದಲ್ಲಿ ಈಗ ಹೈಕೋರ್ಟ್ ಇಡೀ ಪ್ರಕರಣವನ್ನು ಎಳೆ ಎಳೆಯಾಗಿ ಆಲಿಸಿದೆ. ಹೀಗಾಗಿ ಯಾವುದೇ ಸೆಕ್ಷನ್ ಸೆವೆಂಟೀನ್ ಎ ಡಿಯಲ್ಲಿ ಇನ್ವೆಸ್ಟಿಗೇಷನ್ನ ಸಂದರ್ಭದಲ್ಲಿ ಟೆಕ್ನಿಕಲ್ ಗ್ರೌಂಡ್ಸ್ ಮೇಲೆ ಹೊಡೆದು ಹಾಕಿದರೆ ಮಾತು ಬೇರೆ.
ಹಾಂ
ಒಂದು ವೇಳೆ ಮೆರಿಟ್ಸ್ ಆಫ್ the ಕೇಸಸ್ಗಳನ್ನು ನೋಡಿದಾಗ ಇದರಲ್ಲಿ ತನಿಖೆ ಅವಶ್ಯಕತೆ ಇಲ್ಲ, ಜಸ್ಟಿಸ್ ಪಿ ಎನ್ ದೇಸಾಯಿನೇ, ನಾನು ಸ್ಪೆಕ್ಯುಲೇಟ್ ಮಾಡೋಕ್ಕೆ ಹೋಗಲ್ಲ, will not speculate. ಆದರೆ ಒಂದು ವೇಳೆ ಹೈಕೋರ್ಟ್ ಪರವಾಗಿ ತೀರ್ಪು ನೀಡಿದಲ್ಲಿ ನಿಮ್ಮ ಪ್ರಕರಣ ಕೆಳ ನ್ಯಾಯಾಲಯದಲ್ಲಿ ವೀಕ್ ಆಗಲ್ವಾ?
ಸರ್, ಅಲ್ಲಿ ನನಗೆ ನನ್ನ ಅನಿಸಿಕೆ ಪ್ರಕಾರ ಮೆರಿಟ್ಸ್ ಬಗ್ಗೆ ಇಲ್ಲಿ ಅಷ್ಟು ಚರ್ಚೆ ಬರಲ್ಲ ಅಂತ ಅನ್ಸುತ್ತೆ. ಯಾಕೆಂತಂದರೆ ಅವ್ರು ಹಾಕಿರೋದು ಅರ್ಜಿ ಹಾಕಿರೋದೇ ರಾಜ್ಯಪಾಲರು ಅನುಮತಿ ಕೊಟ್ಟಿರ್ತಕ್ಕಂಥ ಸಂಬಂಧಪಟ್ಟಾಗಿ ಅರ್ಜಿ ಹಾಕಿರೋದ್ರಿಂದ ಸೊ ಅದ್ರ ಬಗ್ಗೆ ಅಷ್ಟೇ ಬರುತ್ತೆ ಹೊರತು ಮೆರಿಟ್ಸ್ ಬಗ್ಗೆ ಈ ಹಂತದಲ್ಲಿ ಅಷ್ಟು ಗಮನ ಹರಿಸಲ್ಲ ಅಂತ ಅಂದ್ಕೊಂಡಿದ್ದೀವಿ ಸರ್. ಸೊ ಯಾಕೆಂದರೆ ನಾವು ಕೂಡ ಸಾಕಷ್ಟು ದಾಖಲೆಗಳನ್ನು ಸಾಕ್ಷ್ಯಗಳು ಕೊಟ್ಟಿರೋದ್ರಿಂದ ಸೊ ಮೆರಿಟ್ಸ್ ಬಗ್ಗೆಯೂ ಕೂಡ ನ್ಯಾಯಾಲಯ ನ್ಯಾಯಾಲಯಕ್ಕೆ ಮನವರಿಕೆ ಆಗಿದೆ ಅಂತಲೂ ಕೂಡ ನಮಗೆ ನಂಬಿಕೆ ಇದೆ.
ರೈಟ್ ರೈಟ್ ನಮ್ಮೊಂದಿಗೆ ಎಸ್
ಯಾಕೆಂತಂದರೆ siddaramaiah ಕೊಟ್ಟಿರ್ತಕ್ಕಂಥ ಕೆಲವು ದಾಖಲಾತಿಗಳಲ್ಲೇ ಇಲ್ಲಿ ಅಂಥದ್ದು ಅಪರಾಧ ಕೃತ್ಯ ನಡೆದಿರೋದು ಮೇಲ್ನೋಟಕ್ಕೆ ಕಂಡುಬರುತ್ತೆ ಸರ್.
ಓಕೆ ಓಕೆ ಪ್ರದೀಪ್ ಅವ್ರು ನಮ್ಮ ಜೊತೆ ಇದ್ದಾರೆ. ಪ್ರದೀಪ್ ಅವರೇ, ಎಲ್ಲಿಯೂ ಕೂಡ siddaramaiah ಅವರು ಅಧಿಕಾರದಲ್ಲಿ ಇದ್ದ ಸಂದರ್ಭದಲ್ಲಿ ಯಾವುದೇ ಆದೇಶ ಅವರ ಕಡೆಯಿಂದ ಬಂದಿಲ್ಲ, ಬಂದಿದ್ರೆ ತೋರಿಸಿ ಅನ್ನೋದು ಒಂದು ವಾದ, ಅದೇ ಪ್ರಬಲವಾದ ವಾದ. ನಿಮ್ಮ ನೀವು ಮೌಖಿಕ ಆದೇಶ ಬಂದಿದೆ ಅಂತ ಹೆಂಗೆ ಹೇಳೋದಕ್ಕಾಗತ್ತೆ? ನೀವು ಹಂಗಿದ್ದೇನಾದ್ರೂ ಆದೇಶವನ್ನ ಕೊಟ್ಟಿದ್ರೆ ಅದರ ದಾಖಲೆ ತೋರಿಸಿ ಅಂತ ಹೇಳ್ತಿದ್ದಾರೆ. ಒಂದು ಪ್ರಬಲ ವಾದ ಮಂಡನೆ ಆಗಿದೆ. ನಿರೀಕ್ಷೆ ನಿಮ್ಮ ಪರವಾಗಿ ಬರುತ್ತೆ ಅನ್ನೋದ್ರ ಎಷ್ಟು ಮಟ್ಟಿಗಿದೆ ನಿಮಗೆ?
ಆ್ಯಕ್ಚುಲಿ ಇಲ್ಲಿ ಟೆಕ್ನಿಕಾಲಿಟಿ ಗ್ರೌಂಡ್ ಮೇಲೆ ಅವರು ಪೆಟಿಷನ್ನ ಫೈಲ್ ಮಾಡಿರ್ತಕ್ಕಂಥದ್ದು.
ಹ್ಮ್ ಹ್ಮ್ ಹ್ಮ್
ರಾಜ್ಯಪಾಲರ ಆದೇಶ ಏನಿದೆ ಅದು ಕಾನೂನು ವಿರುದ್ಧವಾಗಿದೆ ಮತ್ತು ಪ್ರಿನ್ಸಿಪಲ್ಸ್ ಆಫ್ ಜಸ್ಟಿಸ್, ನ್ಯಾಚುರಲ್ ಜಸ್ಟಿಸ್ನ ವೈಲೇಷನ್ ಆಗಿದೆ.
ಹ್ಮ್
ಮತ್ತು ದೂರುದಾರರು ಮೂರು ಜನ ದೂರ ದೂರ ದೂರುದಾರ ಇದ್ದರೂ ಸಹಿತ ಒಬ್ಬರು ದೂರುದಾರರನ್ನ ಮೆನ್ಷನ್ ಮಾಡಿದ್ದಾರೆ. ಈ ರೀತಿಯ ನಾಲ್ಕೈದು ಟೆಕ್ನಿಕಲ್ಸ್ ಆಸ್ಪೆಕ್ಟ್ಸ್ ಮೇಲೆ ಅವರು ಅಪೀಲನ್ನ ಫೈಲ್ ಮಾಡಿದ್ದಾರೆ.
ಹ್ಮ್
ಹಾಗಾಗಿ ರಾಜ್ಯಪಾಲರ ಆದೇಶ ಏನಿದೆ, ಪ್ರಾಸಿಕ್ಯೂಷನ್ ಪರ್ಮಿಷನ್ ಏನಿದೆ, ಅದನ್ನು ಡಿಸ್ಮಿಸ್ ಮಾಡಿ ಅನ್ನೋದು ಅವರ ಅಪೀಲ ವಾ ಅಪೀಲ್ ಆಗಿದೆ. ಆದರೆ ಇಲ್ಲಿ ಮೆರಿಟ್ಸ್ ಆಫ್ the ಕೇಸನ್ನು ಕೂಡ ಮೊದಲೇ ಅನು ಮನುಸಿಂಗಿ ಅವರು ಮಾಡಬೇಕಾದ್ರೆ ಆರ್ಗ್ಯುಮೆಂಟ್ನ ವಾದವನ್ನು ಮಾಡಬೇಕಾದ್ರೆ ಹೇಳಿದ್ರು, ಮೆರಿಟ್ಸ್ ಆಫ್ the ಕೇಸನ್ನ ನಾವು ಡಿಸ್ಕಸ್ ಮಾಡೋದು ಬೇಡ ಅಂತ ಅವರೇ ಹೇಳಿದ್ರು.
ಹ್ಮ್ ಹ್ಮ್
ಆದರೆ ಅವರೇ ಆಮೇಲೆ ಮೆರಿಟ್ಸ್ ಆಫ್ the ಕೇಸ್ನ ಅವರೇ ಡಿಸ್ಕಸ್ ಮಾಡ್ತಾ ಹೋದರು. ಆದರೆ ಇಲ್ಲಿ ಮೆರಿಟ್ಸ್ ಆಫ್ the ಕೇಸ್ಗಿಂತನೂ ಕೂಡ ಇಲ್ಲಿ ಅವರು ಅಪೀಲ್ ಮಾಡಿರ್ತಕ್ಕಂಥದ್ದು ಟೆಕ್ನಿಕಲ್ ಗ್ರೌಂಡ್ ಮೇಲೆ. ಸೊ ಇಲ್ಲಿ ಪ್ರಾಸಿಕ್ಯೂಷನ್ ಯಾವ ಆಧಾರದ ಮೇಲೆ ಪರ್ಮಿಷನ್ನ ಕೊಟ್ಟಿದ್ದಾರೆ ಸೆವೆಂಟೀನ್ ಎ ಆ್ಯಂಡ್ ನೈನ್ಟೀನ್ ಕೆಳಗಡೆ ಅನ್ನೋದ್ರ ಮೇಲೆ ಮಾತ್ರ ಇವತ್ತು ನನ್ನ ಪ್ರಕಾರ ಆದೇಶ ಬರುತ್ತೆ.
ಹ್ಮ್ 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 ಹ್ಮ್
ಮೆರಿಟ್ಸ್ ಆಫ್ the ಕೇಸನ್ನು ಕೂಡ ಒಂದು ಭಾಗ ಆಗಿರುತ್ತೆ.
ರೈಟ್ ರೈಟ್ ವಾಪಸ್ ಬರ್ತೀವಿ. ಒಂದು ಸಣ್ಣ ಬ್ರೇಕ್ ತೆಗೆದುಕೊಳ್ಳುವ ಸಮಯ. ಬ್ರೇಕ್ನ ನಂತರ ಕಾನೂನಾತ್ಮಕವಾಗಿ ಏನೆಲ್ಲ ಆಯ್ಕೆಗಳಿವೆ ಈಗ ದೂರುದಾರರು ಮತ್ತು siddaramaiah ಅವರಿಗೆ, ಇದರ ಜೊತೆ ಜೊತೆಗೆ ರಾಜಕೀಯವಾಗಿ ಏನೆಲ್ಲ ಪರಿಣಾಮಗಳನ್ನ ಎದುರಿಸಬೇಕಾಗತ್ತೆ ಮಾತಾಡ್ತಾ ಹೋಗೋಣ ಚಿಕ್ಕ ಬ್ರೇಕ್ ಆದ್ಮೇಲೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.